ಮೇಡಮ್.
ಹಲೋ.
ತಿರ್ಗಾ ಆರ್ ವಿ ಬ್ರ್ಯಾಂಡ್ ರೀಸ್ಟಾಕ್ ಆಯ್ತಾ?
Yes, we are brand with RV brand ಅಲ್ಲಿ ಅನಾರ್ಕಲಿ ರೀಸ್ಟಾಕ್ ಮಾಡಿಸಿದ್ದೀನಿ. ಸೊ ಸೂಪರ್ ಆಗಿ ಅಂದ್ರೆ ಸೂಪರ್ ಆಗಿ ಸೇಲ್ ಆಗುತ್ತೆ.
ಓಕೆ, ಚೆನ್ನಾಗಿದೆ.
ಆರ್ ವಿ ಬ್ರ್ಯಾಂಡ್ ಅಂದ್ರೇನೆ ಕೇಳಕ್ಕೆ ಎಲ್ಲರಿಗೂ ಖುಷಿ. ಸೊ ರೆಡಿ ಸ್ಟಾಕ್ ಅಲ್ಲಿ ಇನ್ನೂ ಓಪನ್ ಮಾಡ್ತಾ ಇದ್ದಾರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜೋಡಿಸ್ತಾ ಇದ್ದಾರೆ.
ಓಕೆ.
ತುಂಬಾ ಸ್ಟಾಕ್ಸ್ ಅವೈಲೇಬಲ್ ಇದೆ. ಸೊ ಇದು ಬಂದು ಸೈಜು ಎಲ್ಲಿಂದ ಹಿಡಿದು XL, XXL, 3XL, ಒಟ್ಟು ನಾಲ್ಕು ಸೈಜಲ್ಲಿ ಅವೈಲೇಬಲ್ ಇದೆ. ಜಾಸ್ತಿ ಇಲ್ಲ ಸ್ನೇಹಿತರೆ ಸ್ಟಾಕು, ಸುಮಾರು ಒಂದು 150ರಿಂದ 160 ಪೀಸ್ ಇರ್ಬೋದಷ್ಟೇ, ಆಯ್ತಾ? ಸೊ ಬೇಗ ಬೇಗ ಬುಕ್ ಮಾಡ್ಕೋಬೇಕು.
ಓಕೆ.
Price rate ₹1299, free shipping ಇರುತ್ತೆ.
ಓಕೆ.
ಶಾಪ್ ವಿಸಿಟ್ ಮಾಡೋರಿಗೆ ಆಸ್ ಯೂಶುವಲ್ 1250 ಇರುತ್ತೆ. ನೋಡಿ ಹೇಗಿದೆ ಅಂತ.
ಚೆನ್ನಾಗಿದೆ ದುಪ್ಪಟ್ಟ.
ದುಪ್ಪಟ್ಟ ಅಂತೂ ಆರಾಮ್ಸೆ ನಿಮಗೆ ಮಗುಗೆ, ಮಗು ಇದೆ ಚಿಕ್ಕ ಮಗು ಅಂತ ಅಂದರೆ ಮೈ ಒರ್ಸಕ್ಕೆ ಇಟ್ಕೊಬೋದು. ಒಂದಷ್ಟು ದಿನ ಯೂಸ್ ಮಾಡಿ, ಯೂಸ್ ಮಾಡಾದ್ಮೇಲೆ ಮೈ ಒರ್ಸಕ್ಕೆ ಇಟ್ಕೊಳ್ಳಿ. ಬಟ್ ಇದೆಲ್ಲ ಬಂದು ಪ್ಯೂರ್ ಕಾಟನ್ ಆಗಿರುತ್ತೆ. ನಾನು ವೇರ್ ಮಾಡಿರೋ ಸೈಜ್ ಬಂದು XXL. ನನಗೆ ಆ್ಯಕ್ಚುಲಿ XXL ತುಂಬಾ ಲೂಸ್ ಇದೆ.
ಓಕೆ.
XL ಆಗುತ್ತೆ, ಬಟ್ ನಾನು XXL wear ಮಾಡಿದ್ದೀನಿ. ಸೊ ಪ್ಯಾಂಟು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ರಬಿಯಾ ಹಾಗೇ ಇರುತ್ತೆ, ನಿಮಗೆ ಏನು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಸೊ ಇದಂತೂ ನಿಮಗೆ ಆರಾಮ್ಸೆ ಹ್ಯಾಂಡ್ ವಾಶ್ ಮಾಡ್ಬೋದು. 100% ಫಸ್ಟ್ ವಾಶ್ನ ನೀವು ಸಪ್ರೇಟ್ ಬೇರೆ ವಾಶ್ ಮಾಡ್ಕೊಳ್ಳಿ, ಎಲ್ಲ ಬಟ್ಟೆ ಜೊತೆ ಮಿಕ್ಸ್ ಮಾಡಬೇಡಿ, because ಇದು ಪ್ಯೂರ್ ಕಾಟನ್ನು. ಆಮೇಲೆ ಶ್ರಿಂಕ್ ಆದರೆ ಒಂದಿಷ್ಟು ಶ್ರಿಂಕ್ ಆಗ್ಬೋದು.
ಓಕೆ.
ಇದುವರೆಗಾಗಿ ಆರ್ವಿದ್ರಲ್ಲಿ ಯಾವುದೇ ರೀತಿ ನಮಗೆ ಪ್ರಾಬ್ಲಮ್ ಆಗಲಿ ಕಾಂಪ್ಲಿಕೇಶನ್ ಆಗಲಿ ಬಂದೇ ಇಲ್ಲ. So this is the first dress.
First dress. Okay.
ಹೆಂಗಿದೆ?
ಸಕ್ಕತ್ತಾಗಿದೆ, ಚೆನ್ನಾಗಿದೆ.
ಎಕ್ಸಾಕ್ಟ್ಲಿ ಪೋಸ್ಟರಲ್ಲಿ ಹೇಗಿದೆಯೋ ಹಾಗೆ ಇದೆ, ಏನು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ ನಿಮಗೆ.
ವಿ ನೆಕ್.
ದುಪಟ್ಟ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ.
ಚೆನ್ನಾಗಿದೆ.
ಸೊ ಹಾಗೆ ಇದು ಕಂಪ್ಲೀಟ್ಲಿ ಅನಾರ್ಕಲಿ.
ಓಕೆ. ಓಕೆ.
ಹೆಂಗಿದೆ?
ಸಕ್ಕತ್ತಾಗಿದೆ. ಈ ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ.
ಲಿಪ್ಪಲ್ಲಿ ಏನು ಡಿಫ್ರೆನ್ಸ್ ಇಲ್ಲ ಅಲ್ಲ?
ಚೆನ್ನಾಗಿದೆ.
ನಾವು ಅವಳು ಹಾಕೊಂಡಂಗೆ ಹಾಕೊಳ್ಳೋಣ ದುಪಟ್ಟನ. ನೋಡಿ.
ಚೆನ್ನಾಗಿದೆ.
ನೆಕ್ ಪ್ಯಾಟರ್ನ್, ಯೋಕ್ ಪಾರ್ಟ್ಗೆ ಮಾಡಿರುವಂತಹ ಏನಿದೆ ವರ್ಕ್, ಅದು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೊ ಇದೇನು ನೋಡ್ತಿದ್ದೀರಾ, ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ನೀವು ಯಾವುದೇ ಬ್ರ್ಯಾಂಡಲ್ಲಿ ತೊಗೊಂಡ್ರು ಕೂಡ ಪ್ಯಾಂಟ್ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಬಟ್ ಈ ಬ್ರ್ಯಾಂಡಲ್ಲಿ ಪರ್ಟಿಕ್ಯುಲರ್ಲಿ RV ಬ್ರ್ಯಾಂಡಲ್ಲಿ ಪ್ಯಾಂಟ್ ಪ್ರಾಬ್ಲಮ್ಮೇ ಬರೋದಿಲ್ಲ. Because ನಾನು ಒಂದೇ ಒಂದು ತೋರಿಸ್ತೀನಿ ನೋಡಿ.
ಉದ್ದ ಬರುತ್ತೆ.
ಪ್ರತಿ ಒಂದು ಪ್ಯಾಂಟ್ ಏನಿದೆ ಒಂದು ಸೈಜ್ ದೊಡ್ಡದೇ ಸ್ಟಿಚ್ ಮಾಡಿಸಿರ್ತಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ನೋಡಿ ಇದು XXL.
ಓಕೆ. Okay.
ನೋಡಿ, ನೋಡ್ತಿದ್ದೀರಾ?
ಹಾಂ.
ಹಿಂದೆ ಎಲಾಸ್ಟಿಕ್ ಕೊಟ್ಟಿರ್ತಾರೆ, ಮುಂದೆ ಲಾಡಿ ಅಥವಾ ನಾಡಿ ಅಂತ ಏನು ಹೇಳ್ತೀರಾ ಅದು ಕೊಟ್ಟಿರ್ತಾರೆ. ಆರಾಮ್ಸೆ ವೇರ್ ಮಾಡ್ಬೋದು ಮತ್ತು ಆರಾಮಾಗಿ ಹಿಂಗೆ ಕೂತ್ಕೊಂಡು ಹಿಂಗೆ ಎದೊಳ್ಬೋದು, ಆಯ್ತಾ? ಏನು ಪ್ರಾಬ್ಲಮ್ ಬರಲ್ಲ ಈ ಡ್ರೆಸ್ಸಲ್ಲಂತೂ. ಬಟ್ ನನಗೆ ತುಂಬಾನೇ ಇಷ್ಟವಾದಂತಹ ಒಂದು ಪ್ಯಾಟರ್ನ್ ಅಂತ ಹೇಳ್ಬೋದು. ನೋಡಿ,
ಚೆನ್ನಾಗಿದೆ. ಈ ಕಲರ್ ಸಕ್ಕತ್ತಾಗಿದೆ.
ನಮ್ಮ Deesa Fashion ಸೂಪರ್ ಹಿಟ್ ಅಂತ ಹೇಳ್ಬೋದು ಇದನ್ನ.
ಹೌದು, ಸಕ್ಕತ್ತಾಗಿದೆ.
ಹೆಂಗಿದೆ?
ಈ ಕಲರ್ ಚೆನ್ನಾಗಿದೆ.
ಪ್ರತಿ ಒಂದು ಕಲ್ಲರು ಸ್ನೇಹಿತರೆ ತುಂಬಾನೇ ಅದ್ಭುತವಾಗಿದೆ. ನಾನು ಹೇಳ್ದಂಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಮತ್ತೆ ಕ್ವಾಲಿಟಿನೂ ಅಷ್ಟೇ ಪ್ಯೂರ್ ಕಾಟನ್ ಆಗಿರುತ್ತೆ, ಹಾಗೆ ಜೈಪುರ್ ಕಾಟನ್ ಆಗಿರುತ್ತೆ. ನೆಕ್, ಯೋಕ್ ಪಾರ್ಟ್ ಪ್ರತಿಯೊಂದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ
ಇದೆ.
ಚೆನ್ನಾಗಿದೆ, ಸಕ್ಕದಾಗಿದೆ. ಈ ಕಲರ್ ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ. ಎಲ್ಲ ಪ್ಯಾಟ್ರನ್ಸು ಚೆನ್ನಾಗಿದೆ.
ಪ್ರತಿಯೊಂದು ಅಷ್ಟೇ ಸಕ್ಕದಾಗಿದೆ. ಸೊ ಇದೇನು ನೋಡ್ತಿದ್ದೀರಾ, ಇದು ಅಷ್ಟೇ ನೋಡಿ, ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಸೊ ಇದೆಲ್ಲ ಬಂದು ಪ್ಯೂರ್ ಕಾಟನ್ ಮೆಟೀರಿಯಲ್ ಆಗಿರುತ್ತೆ.
ಚೆನ್ನಾಗಿದೆ.
Last but not the least, beautiful ಆಗಿರುವಂತಹ ಒಂಥರ ಪಿಂಕ್, ತುಂಬ ಚೆನ್ನಾಗಿದೆ.
ಪಿಂಕ್.
ಹಾಗೆ ನೋಡಿ, ಇದು ದುಪ್ಪಟ್ಟ ನೋಡಿ ಹೇಗಿದೆ ಅಂತ.
ಚೆನ್ನಾಗಿ ಕೊಟ್ಟಿದ್ದಾರೆ.
ಆರಾಮ್ಸೆ 2.5 ಮೀಟರ್ ದುಪ್ಪಟ್ಟ ಕೊಟ್ಟಿರ್ತಾರೆ. ನೀವು ಯೂಸ್ ಮಾಡೋ ತನಕ ಯೂಸ್ ಮಾಡಿ, ಆಮೇಲೆ ಮುಖ ಒರ್ಸೋಕೆ ಯೂಸ್ ಮಾಡಿ, ಆರ್ ಎಲ್ಸ್ ಮಕ್ಕಳಿಗೆ ಮೈ ಒರ್ಸೋಕ್ಕೂ ಕೂಡ ಯೂಸ್ ಮಾಡ್ಬೋದು. ಬಟ್ ತುಂಬ ಚೆನ್ನಾಗಿದೆ. Price rate ₹1299 free shipping ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆಫ್ಲೈನ್ ಬರೋ ಕಸ್ಟಮರ್ಗೆ 1250 ರುಪೀಸ್ ಆಗುತ್ತೆ.
1000. Okay, thank you.
Thank you.